ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. Ranjus homely foodಗೆ ಎಲ್ಲರಿಗೂ ಸ್ವಾಗತ. ಇವತ್ತೊಂದು ಸಬ್ಬಕ್ಕಿ ಉಪಯೋಗಿಸ್ಕೊಂಡು ಒಂದು ವೆರೈಟಿ ಆಗಿರುವಂಥ ಒಂದು recipe ಜೊತೆ ಬಂದಿದ್ದೀನಿ. ಬನ್ನಿ ನೋಡೋಣ ಇದು ಏನು, ಹೇಗೆ ಮಾಡೋದು ಅಂತೆಲ್ಲ. ಮೊದಲು ಅದಕ್ಕೋಸ್ಕರ ಒಂದು ಕಡಾಯಿ ಬಿಸಿ ಮಾಡ್ತಾ ಇದ್ದೀನಿ. ಅದಕ್ಕೆ ಅರ್ಧ ಕಪ್ ಸಬ್ಬಕ್ಕಿ ಹಾಕ್ತಾ ಇದ್ದೀನಿ ನಾನು. ಇನ್ನು ಇದನ್ನು ಸ್ವಲ್ಪ ಬಿಸಿ ಮಾಡಬೇಕು, ಅಂದರೆ ನಮಗೆ ಹುಡಿ ಮಾಡೋದಕ್ಕಿರೋದು, ಆದ ಕಾರಣ ಸ್ವಲ್ಪ ರೋಸ್ಟ್ ಮಾಡಿಕೊಂಡು ಆಮೇಲೆ ಹುಡಿ ಮಾಡೋಣ. ನೋಡಿ, ಮೀಡಿಯಂ ಫ್ಲೇಮಲ್ಲಿ ಇಟ್ಕೊಂಡು ಇದನ್ನು ಹುರಿಬೇಕು. ನೋಡಿ, ಇವಾಗ ಚೆನ್ನಾಗಿ ಹುರ್ಕೊಂಡಿದ್ದೀನಿ, ಸಾಕು. ಸ್ಟವ್ ಆಫ್ ಮಾಡಿಬಿಟ್ಟು ಇನ್ನು ಇದನ್ನು ಬೇರೊಂದು ಪಾತ್ರೆಯಲ್ಲಿ ಹಾಕಿಡ್ತಾ ಇದ್ದೀನಿ. ಯಾಕೆಂದರೆ ಇದು ಬಿಸಿ ಬಿಸಿ ಇರುತ್ತೆ. ಸ್ವಲ್ಪ ಆರಿದ ಮೇಲೆ ಇದನ್ನು ಮಿಕ್ಸಿ ಜಾರಿಗೆ ಹಾಕ್ಕೊಳ್ಳಿ. ಎಲ್ಲ ಕೂಡ ಮಿಕ್ಸಿ ಜಾರಿಗೆ ಹಾಕ್ತಾ ಇದ್ದೀನಿ. ಇನ್ನು ಇದನ್ನು ನುಣ್ಣಗೆ ಹುಡಿ ಮಾಡಬೇಕು, ಸ್ವಲ್ಪನೂ ತರಿ ತರಿ ಇರಬಾರ್ದು. ನಾನು ಹುಡಿ ಮಾಡಿ ತರ್ತೀನಿ. ನೋಡಿ, ಇವಾಗ ಚೆನ್ನಾಗಿ ಹುಡಿ ಆಗಿದೆ, ಈ ರೀತಿ ಇದೆ. ಇದನ್ನೊಂದು ಮಿಕ್ಸಿಂಗ್ ಬೌಲಿಗೆ ಹಾಕ್ತಾ ಇದ್ದೀನಿ. ಇನ್ನು ಇದಕ್ಕೆ ನೀರು ಸೇರಿಸಬೇಕು. ಮೊದಲು ಇವಾಗ ನಾನು ಅರ್ಧ ಕಪ್ಪು ನೀರು ಹಾಕ್ತಾ ಇದ್ದೀನಿ. ನೀರು ಇನ್ನೂ ಕೂಡ ಬೇಕು, ನೋಡಿಕೊಂಡು ಸ್ವಲ್ಪ ಸ್ವಲ್ಪ ಸೇರಿಸೋಣ. ಮೊದಲು ನೋಡಿ ಇದನ್ನು ಮಿಕ್ಸ್ ಮಾಡ್ಕೊಳ್ಳಿ. ಆಮೇಲೆ ಪುನಃ ಅರ್ಧ ಕಪ್ ನೀರು ತಗೊಂಡಿದ್ದೀನಿ, ಎಲ್ಲ ಹಾಕ್ತಾ ಇಲ್ಲ, ಮೊದಲು ಸ್ವಲ್ಪ ಸ್ವಲ್ಪ ಹಾಕ್ಬಿಟ್ಟು ಮಿಕ್ಸ್ ಮಾಡ್ತಾ ಇದ್ದೀನಿ. ನೋಡಿ, ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಪುನಃ ಎಲ್ಲ ಹಾಕ್ಕೊಂಡಿಲ್ಲ ಆದರೂ ಕೂಡ ಸ್ವಲ್ಪ ಬಾಕಿ ಇದೆ ಅರ್ಧ ಕಪ್ಪಲ್ಲಿ. ನೋಡಿ, ಈ ರೀತಿ ಇದೆ. ಇನ್ನು ನಮಗೆ ಬೇಕಾಗಿರೋದು ಒಂದು ಬೇಯಿಸಿರುವಂಥ ಆಲೂಗಡ್ಡೆ. ನಾನು ಇದನ್ನು ಬೇಯಿಸಿಟ್ಕೊಂಡಿದ್ದೀನಿ. ಒಂದು ಆಲೂಗಡ್ಡೆ ಉಪಯೋಗಿಸ್ತಾ ಇದ್ದೀನಿ. ಇನ್ನು ಇದನ್ನು ಚೆನ್ನಾಗಿ ಸ್ಮ್ಯಾಶ್ ಮಾಡಬೇಕು, ಸ್ವಲ್ಪನೂ ಪೀಸ್ ಪೀಸ್ ಆಗಿ ಇರಬಾರ್ದು. ನೋಡಿ, ಈ ರೀತಿ ಗ್ಲಾಸ್ ಎಲ್ಲ ಉಪಯೋಗಿಸ್ಕೊಂಡು ನಮಗೆ ಮಾಡ್ಬೋದು, ಅಥವಾ ಪೊಟ್ಯಾಟೊ ಸ್ಮ್ಯಾಶರ್ ಇದ್ದರೆ ಅದರಲ್ಲೂ ಮಾಡ್ಬೋದು. ನೋಡಿ, ಈ ರೀತಿ ಮಾಡ್ಕೊಂಡಿದ್ದೀನಿ. ಇನ್ನು ಇದನ್ನು ತೆಗೆದು ನಾವು ರೆಡಿ ಮಾಡಿಟ್ಟಿರುವಂತಹ ಸಬ್ಬಕ್ಕಿ ಹಿಟ್ಟು ಇದೆಯಲ್ವ, ಅದಕ್ಕೆ ಸೇರಿಸಬೇಕು. ಇನ್ನು ಎರಡು ಮಿಕ್ಸ್ ಕೂಡ ಚೆನ್ನಾಗಿ ಮಿಕ್ಸ್ ಆಗಬೇಕು, ಗಂಟೆ ಇಲ್ಲದೆ ಮಿಕ್ಸ್ ಮಾಡ್ಕೊಳ್ಳಿ ಈ ರೀತಿ. ನೀರು ನೋಡಿ ಅರ್ಧ ಕಪ್, ಇವಾಗ ಫುಲ್ ಟೋಟಲ್ 1 ಕಪ್ ನೀರು ಹಾಕ್ಕೊಂಡಿದ್ದೀನಿ. ಇವಾಗ ಈ ರೀತಿ ಇದೆ. ಇನ್ನು ಇದಕ್ಕೆ ಅರ್ಧ ಟೀ ಸ್ಪೂನ್ನಷ್ಟು ಜೀರಿಗೆ, ಆಮೇಲೆ ಈರುಳ್ಳಿ, ಇದು ಕೊತ್ತಂಬರಿ ಸೊಪ್ಪು, ಹಸಿಮೆಣಸಿನ್ಕಾಯಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಅದನ್ನೆಲ್ಲ ಹಾಕ್ಬಿಟ್ಟು ಒಂದ್ಸಲ ಇದನ್ನು ಮಿಕ್ಸ್ ಮಾಡ್ತಾ ಇದ್ದೀನಿ. ನೋಡಿ, ಎಲ್ಲ ಕೂಡ ಹಾಕ್ಕೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಕೂಡ ಸೇರಿಸಬೇಕು. ಉಪ್ಪು ಕೂಡ ಸೇರಿಸ್ಬಿಟ್ಟು ಇನ್ನು ಫುಲ್ಲಾಗಿ ಒಂದ್ಸಲ ಮಿಕ್ಸ್ ಮಾಡ್ಕೊಳ್ಳಿ. ಜಾಸ್ತಿ ನೀರಾಗಬಾರ್ದು, ನಾನು ಎಷ್ಟು ಹೇಳಿದ್ದೀನೋ ಅಷ್ಟೇ ಹಾಕ್ಕೊಳ್ಳಿ. 1 ಕಪ್ ನೀರು ಹಾಕ್ಕೊಂಡಿರೋದು ಟೋಟಲ್. ನೋಡಿ, ಎಲ್ಲ ಕೂಡ ಇದೇ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ಇನ್ನು ಫುಲ್ಲಾಗಿ ಒಂದ್ಸಲ ಮಿಕ್ಸ್ ಮಾಡಿಬಿಟ್ಟು ಇದನ್ನೊಂದು 10 ನಿಮಿಷ ರೆಸ್ಟ್ ಮಾಡೋದಕ್ಕೆ ಬಿಡಿ. ಆಮೇಲೆ ಇದರಿಂದ recipe ರೆಡಿ ಮಾಡ್ಬೋದು. ಎಲ್ಲ ಕೂಡ ಮಿಕ್ಸ್ ಮಾಡಿಬಿಟ್ಟು ಒಂದು 10 ನಿಮಿಷ ಕಳೆದು ನಾವು ಇದನ್ನು ರೆಡಿ ಮಾಡೋಣ. ಕ್ಲೋಸ್ ಮಾಡಿಟ್ಕೊಳ್ಳಿ. ನೋಡಿ, 10 ನಿಮಿಷ ಆಗಿದೆ. ನಾನು ಇಲ್ಲೊಂದು paddu ಪ್ಯಾನ್ ಬಿಸಿ ಮಾಡಿಬಿಟ್ಟು ಅದಕ್ಕೆ ಸ್ವಲ್ಪ ತುಪ್ಪ ಸ್ಪ್ರೆಡ್ ಮಾಡ್ತಾ ಇದ್ದೀನಿ. ತುಪ್ಪ ಅಥವಾ ಎಣ್ಣೆ ಯಾವುದು ಆಗ್ಬೋದು, ತೊಂದರೆ ಏನಿಲ್ಲ. ಫುಲ್ ಎಲ್ಲ ಗುಂಡಿಗೂ ಕೂಡ ಹಾಕೋಬೇಕು ಈ ರೀತಿ. ಸ್ವಲ್ಪ ಸ್ವಲ್ಪ ತುಪ್ಪ ಹಾಕ್ಕೊಂಡ್ರೆ ಸಾಕು. ನಾವು ರೆಡಿ ಮಾಡಿಟ್ಟಿರುವಂಥ ಹಿಟ್ಟು ಇದೆಯಲ್ವ, ಒಂದೊಂದು ಸ್ಪೂನು ಎಲ್ಲದಕ್ಕೂ ಈ ರೀತಿ ಹಾಕ್ಕೊಳ್ಳಿ.
ಇವಾಗ ಮೀಡಿಯಮ್ ಫ್ಲೇಮಲ್ಲೇ ಇರಲಿ. ಎಲ್ಲ ಆದ ಮೇಲೆ ಸ್ವಲ್ಪ ಫ್ಲೇಮ್ ಜಾಸ್ತಿ ಮಾಡಿಕೊಂಡ್ರೆ ಆಯಿತು ಬೇಯೋದಕ್ಕೋಸ್ಕರ. ಇಲ್ಲ ಅಂದರೆ ಅದು ಒಂದು ಬೇಗ ಬೆಂದು ಆಮೇಲೆ ಬೇಯಲ್ಲ ಸೈಡಲ್ಲಿರೋದೆಲ್ಲ. ಅದಕ್ಕೆ ನಾನು ಮಧ್ಯಭಾಗಕ್ಕೆ ಲಾಸ್ಟಿಗೆ ಹಾಕ್ತಾ ಇದ್ದೀನಿ, ಯಾಕಂದರೆ ಅದು ಕಾವಲಿ ಚೆನ್ನಾಗಿ ಬೆಂದಿ ಬಿಸಿಯಾಗಿರುತ್ತೆ, ಅಲ್ಲಿ ಬೇಗ ಬೇಯುತ್ತೆ. ನೋಡಿ ಈ ರೀತಿ ಹಾಕ್ಕೊಂಡಿದ್ದೀನಿ. ಇನ್ನು ಇದನ್ನು ಬೇಯಿಸ್ಕೋಬೇಕು, ಮುಚ್ಚಿ ಬೇಯಿಸ್ಕೊಳ್ಳಿ. ನೋಡಿ ಇವಾಗ ಒಂದು ಬದಿ ಬೆಂದಿದೆ. ಇವಾಗ ಇನ್ನು ಇದನ್ನು ತಿರುಗಿಸಿ ಹಾಕ್ಬಿಟ್ಟು ಎರಡು ಬದಿ ಕೂಡ ಗರಿ ಗರಿಯಾಗಿ ನೋಡಿ ಈ ರೀತಿ ಕಲರ್ ಚೇಂಜ್ ಆಗುವ ರೀತಿಯಲ್ಲಿ ಬರಬೇಕು. ಎರಡು ಬದಿ ಕೂಡ ಈ ರೀತಿ ಬೇಯಿಸ್ಕೊಳ್ಳಿ. ಸುಲಭ ನಿಧಾನಕ್ಕೆ ಈ ರೀತಿ ತೆಗೆದ್ಬಿಟ್ರೆ ಆಯಿತು. ಎರಡು ಬದಿ ಕೂಡ ಇದೇ ರೀತಿ ಬರಬೇಕು, ಕಲರ್ ಚೇಂಜ್ ಆಗಿ ಸಿಗಬೇಕು. ಆವಾಗ ನಮಗೆ ರುಚಿಯಾಗಿರುವಂಥ ಒಂದು ಹೆಲ್ದಿ ಆಗಿರುವಂಥ ಒಂದು Breakfast recipe ರೆಡಿ ಆಗುತ್ತೆ. ಅಂದರೆ Sabbaki paddu. Sabbaki paddu ಈ ರೀತಿ ನಿಮಗೆ ಇದುವರೆಗೆ ಮಾಡಿಲ್ಲ ಅಂದರೆ ಒಂದು ಸಲ ಟ್ರೈ ಮಾಡಿ ನೋಡಿ. ನೋಡಿ ಎರಡು ಬದಿ ಕೂಡ ಫ್ರೈ ಆಗಬೇಕು, ಬಿಸಿ ಆಗಬೇಕು. ನೋಡಿ ಇದು ರೆಡಿ ಆಗಿದೆ, ಸಾಕು. ನಾನು ತೆಗಿತಾ ಇದ್ದೀನಿ. ಇದು ನಮಗೆ ಹಾಗೆ ತಿನ್ಬೋದು, ಚಟ್ನಿ ಸಾಂಬಾರ್ ಜೊತೆನೂ ಸರ್ವ್ ಮಾಡ್ಬೋದು. ಇದೇ ರೀತಿ ಎಲ್ಲ paddu ಕೂಡ ರೆಡಿ ಮಾಡಿ ತರ್ತೀನಿ ನಾನು. ನೋಡಿ ಇಲ್ಲಿ paddu ಎಲ್ಲ ರೆಡಿ ಆಗಿದೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಟ್ಟು ಎಲ್ಲರ ಜೊತೆ ಶೇರ್ ಮಾಡಿ. ಚಾನಲ್ ಸಬ್ಸ್ಕ್ರೈಬ್ ಮಾಡದವರು ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಫೇಸ್ಬುಕ್ ಪೇಜ್, ಇನ್ಸ್ಟಾಗ್ರಾಮ್ ಫಾಲೋ ಮಾಡದವರು ದಯವಿಟ್ಟು ಫಾಲೋ ಮಾಡಿ. Okay, thank you.